ರಾತ್ರಿಯ ಗೀತೆಗಳು, ಆಗಸ್ಟ್ 13. ಆಗ ಅಪೋಸ್ತಲರು ಕರ್ತನಿಗೆ, ನಮ್ಮ ನಂಬಿಕೆಯನ್ನು ಹೆಚ್ಚಿಸು ಅಂದರು. ಲೂಕನು 17:5. ನಾವು ಈ ಯುಗದ ಸುಗ್ಗಿಯ ಕಾಲದಲ್ಲಿದ್ದೇವೆ ಮತ್ತು ಸುಗ್ಗಿಯ ಕೆಲಸವೂ ಪ್ರಗತಿಯಲ್ಲಿದೆ ಎಂದು ನಾವು ನಂಬಿದರೆ ಮತ್ತು ನಾವು ಈ ಸುಗ್ಗಿಯಲ್ಲಿ ಭಾಗವಹಿಸುವವರಾಗಿದ್ದರೆ, ಮಹಾನ್ ಕೊಯ್ಯುವವನು ನಮ್ಮನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಮತ್ತು ಆಶೀರ್ವದಿಸಲು ಸಮರ್ಥನಾಗಿದ್ದಾನೆಂದು ನಾವು ನಂಬೋಣ. ಮತ್ತು ಯಾರೂ ಮೋಡಗಳು ಮತ್ತು ನಿರುತ್ಸಾಹಗಳನ್ನು ನೋಡಬಾರದು, ಆದರೆ ಪ್ರತಿಯೊಬ್ಬರೂ ತನ್ನ ಕೈಗಳಿಂದ ಏನು ಮಾಡಲು ಸಾಧ್ಯವೋ ಅದನ್ನು ತನ್ನ ಪೂರ್ಣ ಶಕ್ತಿಯಿಂದ ಮಾಡಲಿ. ನಂಬಿಕೆಯ ಕಣ್ಣಿನಿಂದ ನಮ್ಮ ನಾಯಕನಾದ ಯೇಸುವಿನ ಕಡೆಗೆ ನೋಡುತ್ತಾ, ನಾವು ಅನೇಕರನ್ನು ರಾಜ್ಯದ ಕಡೆಗೆ ತರಲು ಸಾಧ್ಯವೋ ಅಥವಾ ಇಲ್ಲವೋ, ಯೇಸು ರಾಜನಿಗೆ ಕನಿಷ್ಠ ಪಕ್ಷ ನಮ್ಮ ಪ್ರೀತಿ ಮತ್ತು ಉತ್ಸಾಹದ ಬಗ್ಗೆ ಸಾಕ್ಷಿಯಿದೆ ಮತ್ತು ಹಾಗೆ ಮಾಡಲು ನಾವು ಶ್ರಮವನ್ನು ಹೊಂದಿದ್ದೇವೆ ಎಂಬ ತೀರ್ಮಾನದೊಂದಿಗೆ ಇರೋಣ. ರಿಪ್ರಿಂಟ್ 2513.
ಎಲ್ಲರಿಗೂ ನಮಸ್ಕಾರ. ಇಂದಿನ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಾವು ಇವತ್ತು ಆಗಸ್ಟ್ 13ರ ಒಂದು ಚಿಂತನೆಯನ್ನು ನೋಡ್ತಿದ್ದೇವೆ. ಇದು ಬಂದ್ಬಿಟ್ಟು ಲೂಕಾ 17.5, ಪ್ರಭುವೇ ನಮ್ಮ ನಂಬಿಕೆಯನ್ನು ಹೆಚ್ಚಿಸು ಅನ್ನೋ ವಾಕ್ಯಕ್ಕೆ ಸಂಬಂಧಿಸಿದ್ದು. ಹೌದು, ಇದರ ಮೂಲ ರೀಪ್ರಿಂಟ್ 2513 ಅಂತ ಗುರುತಿಸಲಾಗಿದೆ. ಇದು ಹಳೆಯ ಧಾರ್ಮಿಕ ಬರಹಗಳ ಒಂದು ಮರುಮುದ್ರಣ ಅಷ್ಟೇ, ಒಂದು ನಿರ್ದಿಷ್ಟ ವ್ಯಾಖ್ಯಾನ ಪರಂಪರೆಯಿಂದ ಬಂದಿರೋದು. ನಮ್ಮ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ಬರಹ ಏನನ್ನು ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ಸುಗ್ಗಿಯ ಕಾಲ ಅಂತ ಏನ್ ಕರೀತಾರೋ ಆ ಸಮಯದಲ್ಲಿ ನಂಬಿಕೆ, ಕ್ರಿಯೆ ಮತ್ತೆ ಗಮನದ ಬಗ್ಗೆ ಇದರ ಮುಖ್ಯ ಸಂದೇಶ ಏನು ಅಂತ ತಿಳಿಯೋಣ. ಇಲ್ಲಿ ನಾವು ಕೇವಲ ಇದರಲ್ಲಿ ಏನಿದೆ ಅಂತ ನೋಡ್ತಾ ಇದೀವಷ್ಟೇ, ಯಾವುದೇ ದೃಷ್ಟಿಕೋನವನ್ನು ನಾವು ಅನುಮೋದಿಸ್ತಾ ಇಲ್ಲ. ಸರಿ, ಶುರು ಮಾಡೋಣ. ಈ ಬರಹದ ಮೊದಲನೇ ಪಾಯಿಂಟ್, ನಾವು ಒಂದು ವಿಶೇಷ ಸುಗ್ಗಿಯ ಕಾಲದಲ್ಲಿ ಇದ್ದೇವೆ ಅನ್ನೋದು. ಇದೊಂದು ಬರೀ ನಂಬಿಕೆನಾ ಅಥವಾ ಇದರಲ್ಲಿ ಏನಾದರೂ ಮಾರಬೇಕಾಗಿರೋದಿದೆಯಾ?
ಹೌದು, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಬರಹ ಹೇಳೋ ಪ್ರಕಾರ ಆ ನಂಬಿಕೆ ಇದೆಯಲ್ಲ, ಅದು ನೇರವಾಗಿ ಸುಗ್ಗಿಯ ಕೆಲ್ಸ ನಡೀತಾ ಇದೆ ಮತ್ತೆ ನಾವು ಅದರಲ್ಲಿ ಭಾಗವಹಿಸಬೇಕು ಅನ್ನೋ ತಿಳುವಳಿಕೆಗೆ ಸಂಬಂಧಪಟ್ಟಿದೆ. ಇಲ್ಲಿ ಒಂದ್ ಗಮನಿಸಬೇಕಾದ ವಿಷಯ ಅಂದ್ರೆ, ಸುಗ್ಗಿಯ ಕಾಲ ಅನ್ನೋ ಪದವನ್ನು ಈ ಬರಹ ಒಂದ್ ರೀತಿ ವಿಶೇಷವಾದ ಆಧ್ಯಾತ್ಮಿಕ ಕ್ರಿಯೆಯ ಸಮಯ ಅಂತ ಹೇಳುತ್ತೆ. ಗೊತ್ತಾಯ್ತಾ? ಹಾಗಾಗಿ ಇದು ಸುಮ್ನೆ ನಂಬಿಕೆ ಅಷ್ಟೇ ಅಲ್ಲ, ಇದೊಂದು ಕರೆ, ಕ್ರಿಯಾಶೀಲವಾಗಿ ಭಾಗವಹಿಸಿ ಅಂತ. ಸುಮ್ನೆ ಕೂರೋದಲ್ಲ, ಕೆಲ್ಸ ಮಾಡ್ಬೇಕು ಅಂತ ಹೇಳುತ್ತೆ.
ಹಾಗಾದ್ರೆ ಈ ಕ್ರಿಯೆಗೂ ಲೂಕಾ 17.5ರಲ್ಲಿ ಶಿಷ್ಯರು ನಮ್ಮ ನಂಬಿಕೆ ಹೆಚ್ಚಿಸು ಅಂತ ಕೇಳಿದ್ರಲ್ಲ, ಅದಕ್ಕೂ ಏನೋ ಸಂಬಂಧ ಇರ್ಬೇಕಲ್ವೇ? ಬಹುಶಃ ಈ ಕೆಲಸ ಮಾಡಕ್ಕೆ ಜಾಸ್ತಿ ನಂಬಿಕೆ ಬೇಕು ಅಂತನಾ?
ಖಂಡಿತವಾಗಿಯೂ ಹೌದು. ಬರಹ ಸ್ಪಷ್ಟವಾಗಿ ಹೇಳುತ್ತೆ, ಮಹಾಮುಖ್ಯ ಕೊಯ್ಲುಗಾರನು ಅಂತ. ಅದು ಯಾರನ್ನ ಕರೆಯುತ್ತೋ ಅಂದ್ರೆ, ಈ ಬರಹದ ಪ್ರಕಾರ ದೇವರು ಅಥವಾ ಯೇಸು ಇರಬಹುದು, ಅವರು ನಮ್ಮನ್ನ ಈ ಕೆಲ್ಸಕ್ಕೆ ಬಳಸ್ಕೊಳ್ಳೋಕೆ, ಆಶೀರ್ವಾದ ಮಾಡೋಕೆ ಪೂರ್ತಿ ಸಮರ್ಥರಾಗಿದ್ದಾರೆ ಅಂತ ನಾವು ನಂಬಬೇಕು. ಆದ್ರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಎಚ್ಚರಿಕೆ ಇದೆ ನೋಡಿ. ಸುತ್ತಮುತ್ತ ಇರೋ ಮೋಡಗಳು, ನಿರುತ್ಸಾಹಗಳು ಇವುಗಳನ್ನೆಲ್ಲ ನೋಡ್ತಾ ಕೂರ್ಬಾರ್ದು ಅಂತ.
ಓ, ಅದು ಆಸಕ್ತಿಕರವಾಗಿದೆ. ಅಂದ್ರೆ ಅಡೆತಡೆಗಳು ಇದ್ದೇ ಇರುತ್ತೆ, ಆದರೆ ಅವುಗಳ ಕಡೆ ಗಮನ ಕೊಡಬೇಡಿ ಅಂತಾನ? ಹಾಗಿದ್ರೆ ನಮ್ಮ ಗಮನ ಎಲ್ಲಿರ್ಬೇಕು ಅಂತ ಹೇಳುತ್ತೆ ಇದು?
ನಿಖರವಾಗಿ. ಬರಹ ಸ್ಪಷ್ಟವಾಗಿ ಹೇಳುತ್ತೆ, ಕೈಗೆ ಸಿಕ್ಕ ಕೆಲಸವನ್ನು ಶಕ್ತಿಯಿಂದ ಮಾಡ್ಬೇಕು ಅಂತ. ಅಂದ್ರೆ ನಿರುತ್ಸಾಹಗಳು, ಸವಾಲುಗಳು ನಮ್ಮನ್ನ ನಮ್ಮ ಕರ್ತವ್ಯದಿಂದ ಡಿಸ್ಟ್ರಾಕ್ಟ್ ಮಾಡೋಕೆ ಬಿಡಬಾರ್ದು. ಬದಲಾಗಿ ನಂಬಿಕೆಯ ಕಣ್ಣಿನಿಂದ ನಮ್ಮ ನಾಯಕನಾದ ಯೇಸುವನ್ನು ನೋಡುತ್ತಾ ಕೆಲಸ ಮಾಡ್ಬೇಕು ಅಂತ. ಹೀಗೆ ನಮ್ಮ ಪ್ರಯತ್ನ, ನಮ್ಮ ನಂಬಿಕೆ, ನಮ್ಮ ಗಮನ ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್. ನಮ್ಮ ಫೋಕಸ್ ಲೀಡರ್ ಮೇಲಿರ್ಬೇಕು, ಸಮಸ್ಯೆಗಳ ಮೇಲಲ್ಲ.
ಸರಿ ಸರಿ. ಹಾಗಾದ್ರೆ ನಾವು ಯೇಸುವಿನ ಮೇಲೆ ಗಮನ ಇಟ್ಟು ಶಕ್ತಿಯಿಂದ ಕೆಲಸ ಮಾಡಬೇಕು. ಆಯ್ತು, ಆದ್ರೆ ಈ ಕೆಲಸದ ಅಂತಿಮ ಗುರಿಯೇನು? ಸಾಮಾನ್ಯವಾಗಿ ಸುಗ್ಗಿ ಅಂದ ತಕ್ಷಣ ನಾವು ದೊಡ್ಡ ರಿಸಲ್ಟ್ಸ್ ನಿರೀಕ್ಷೆ ಮಾಡ್ತೀವಲ್ವಾ? ಅಂದ್ರೆ ಅನೇಕರನ್ನು ರಾಜ್ಯಕ್ಕೆ ತರುವುದು ಇದು ಮುಖ್ಯ ಗುರಿಯೇ?
ಇಲ್ಲಿಯೇ ಈ ಬರಹ ಒಂದು ಸ್ವಲ್ಪ ವಿಶಿಷ್ಟವಾದ ದೃಷ್ಟಿಕೋನ ಕೊಡುತ್ತೆ. ಅನೇಕರನ್ನು ರಾಜ್ಯಕ್ಕೆ ತರೋದು ಅನಿವಾರ್ಯವಾಗಿ ಮುಖ್ಯ ಗುರಿ ಅಲ್ಲ ಅಂತ ಹೇಳುತ್ತೆ. ಆಶ್ಚರ್ಯ ಅಲ್ವಾ? ಬದಲಿಗೆ ನಮ್ಮ ಕೆಲಸದ ಮೂಲಕ ರಾಜನಿಗೆ ನಮ್ಮ ಪ್ರೀತಿ, ಹುರುಪು ಮತ್ತು ಪ್ರಯತ್ನದ ಸಾಕ್ಷ್ಯವನ್ನು ಕೊಡೋದಿದೆಯಲ್ಲ, ಅದು ಹೆಚ್ಚು ಮುಖ್ಯ ಅಂತ. ಇದು ನಿಜವಾಗ್ಲೂ ಗಮನಿಸಬೇಕಾದ ಪಾಯಿಂಟ್. ಅಂದ್ರೆ ಹೊರಗಿನ ಫಲಿತಾಂಶಕ್ಕಿಂತ ನಮ್ಮ ಒಳಗಿನ ಉದ್ದೇಶ, ನಿಷ್ಠೆ, ನಮ್ಮ ಎಫರ್ಟ್ ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ.
ಹಾಗಾದ್ರೆ ಅಂದ್ರೆ ಫಲಿತಾಂಶಗಳು ನಮಗೆ ಕಾಣಿಸದೇ ಇದ್ರೂ ಪರವಾಗಿಲ್ಲ, ಅಥವಾ ನಾವು ಅನ್ಕೊಂಡಷ್ಟು ದೊಡ್ಡದಾಗಿಲ್ಲ ಅಂದ್ರೂ ನಮ್ಮ ಪ್ರಯತ್ನ, ನಮ್ಮ ನಿಷ್ಠೆ ಇದೆಯಲ್ಲ, ಅದೇ ಮುಖ್ಯವಾಗತ್ತೆ. ಇದರ ಅರ್ಥ ಏನು?
ಹೌದು, ಅದೇ. ಇದರ ಅರ್ಥ ಯಶಸ್ಸಿನ ಅಳತೆಗೋಲು ಹೊರಗಿನ ಸಾಧನೆಗಳಲ್ಲಿ ಅಷ್ಟಾಗಿಲ್ಲ, ಬದಲಾಗಿ ನಮ್ಮ ನಿಷ್ಠೆ, ನಮ್ಮ ಶ್ರದ್ಧೆಯಲ್ಲಿದೆ ಅಂತ. ಇದನ್ನ ದೊಡ್ಡ ಚಿತ್ರಣಕ್ಕೆ ಕನೆಕ್ಟ್ ಮಾಡಿದ್ರೆ ಈ ಆಂತರಿಕ ಸ್ಥಿತಿ, ಈ ಪ್ರೀತಿ, ಹುರುಪು, ನಿಷ್ಠೆ ಇದನ್ನ ಹೊರಗಡೆ ಕ್ರಿಯೆಯ ಮೂಲಕ ಹೇಗೆ ತೋರ್ಸೋದು ಅಥವಾ ಅಳೆಯೋದು ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಬಹುಶಃ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡೋದೇ ಅದೇ ಸಾಕ್ಷಿ ಇರಬೇಕು.
ಸರಿ, ಹಾಗಾದ್ರೆ ಈ ಆಳವಾದ ಅಧ್ಯಯನದಿಂದ ಕೆಲವು ಮುಖ್ಯ ಅಂಶಗಳು ಸಿಕ್ಕಿದ ಹಾಗೆ ಆಯಿತು. ಒಂದು, ಈ ಬರಹದ ಪ್ರಕಾರ ಸುಗ್ಗಿಯ ಕಾಲದಲ್ಲಿ ನಂಬಿಕೆ ಅಂದ್ರೆ ಆಕ್ಟಿವ್ ಆಗಿರೋದು, ಪಾಲ್ಗೊಳ್ಳೋದು. ಎರಡು, ಅಡೆತಡೆಗಳು, ನಿರುತ್ಸಾಹಗಳು ಇದ್ರೂ ಕೂಡ ಗಮನ ಯೇಸುವಿನ ಮೇಲೆ ಇಟ್ಟು ಶಕ್ತಿಯಿಂದ ಕೆಲಸ ಮಾಡಬೇಕು. ಮತ್ತೆ ಮೂರನೇದು, ಅಂತಿಮ ಗುರಿ ದೊಡ್ಡ ರಿಸಲ್ಟ್ಸ್ ತರೋದಕ್ಕಿಂತ ಹೆಚ್ಚಾಗಿ ರಾಜನಿಗೆ ನಮ್ಮ ಪ್ರೀತಿ, ಹುರುಪು, ಪ್ರಯತ್ನವನ್ನು ತೋರ್ಸೋದು.
ಖಚಿತವಾಗಿ ಹೌದು. ಈ ದೃಷ್ಟಿಕೋನ ಬಹುಶಃ ತಮ್ಮದೇ ಆದ ಸವಾಲುಗಳನ್ನ ಎದುರಿಸ್ತಿರೋರಿಗೆ ಅಥವಾ ಫಲಿತಾಂಶ ಅನಿಶ್ಚಿತವಾಗಿರುವ ಕೆಲಸಗಳಲ್ಲಿ ತೊಡಗಿರುವವರಿಗೆ ಇದು ಹೇಗೆ ಅನಿಸ್ಬಹುದು ಅಂತ ಯೋಚಿಸಬಹುದು.
ಕೆಲವು ಸಲ ನಮ್ಮ ಪ್ರಯತ್ನದ ಫಲಿತಾಂಶ ನಮ್ಮ ಕೈಲಿ ಇರೋದಿಲ್ಲ, ಹೌದಲ್ಲ? ಅಂಥ ಸಂದರ್ಭಗಳಲ್ಲಿ ನಾವು ಕೆಲಸ ಮಾಡುವ ರೀತಿ, ನಮ್ಮ ನಿಷ್ಠೆ, ನಮ್ಮ ಉದ್ದೇಶದ ಮೇಲೆ ಗಮನ ಇಡೋದು, ಅದು ಒಂದು ಬೇರೆ ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ಯಶಸ್ಸನ್ನ ಕೊಡಬಹುದು. ಇಲ್ಲಿ ಒಂದು ಕೊನೆಯ, ಒಂದು ಪ್ರಚೋದನಕಾರಿ ಯೋಚನೆ ಇದೆ. ಈ ಬರಹ ನಮ್ಮ ಪ್ರಯತ್ನವನ್ನ ರಾಜನಿಗೆ ತೋರಿಸೋದಕ್ಕೆ ಒತ್ತು ಕೊಡುತ್ತೆ. ಅಂದ್ರೆ ಸ್ಪಷ್ಟವಾಗಿ ಕಾಣೋ ಫಲಿತಾಂಶಗಳು ಅಥವಾ ಬೇರೆಯವರು ಕೊಡುವ ಮೆಚ್ಚುಗೆ ಇದಕ್ಕಿಂತ ಹೆಚ್ಚಾಗಿ, ಮುಖ್ಯವಾಗಿ ಕಾಣದ ಒಬ್ಬ ವೀಕ್ಷಕನ ಕಡೆಗೆ ನಮ್ಮ ಕೆಲಸ ಅಥವಾ ನಂಬಿಕೆಯನ್ನ ಫೋಕಸ್ ಮಾಡೋದು ಅಂದ್ರೆ ಏನರ್ಥ? ಇದು ನಮ್ಮ ಪ್ರೇರಣೆ, ನಮ್ಮ ಕ್ರಿಯೆಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಇದರ ಬಗ್ಗೆ ಯೋಚನೆ ಮಾಡ್ತಾ ಈ ಅಧ್ಯಯನವನ್ನ ಮುಗಿಸೋಣ ಅನ್ಸುತ್ತೆ.